ಹೈಕೋರ್ಟ್ ನ್ಯಾಯಮೂರ್ತಿಗಳಾದ ಜಂಜಾರಿ ಅವರಿಗೆ ಸೌಜನ್ಯ ಹೋರಾಟಗಾರರು ತಿಳಿಸುವುದೇನೆಂದರೆ, ಸೌಜನ್ಯ ಪ್ರಕರಣದ ಮರು ತನಿಖೆಯ ಆದೇಶವನ್ನು ನೀಡುವ ಹೊತ್ತಿನಲ್ಲಿಯೇ ಸೌಜನ್ಯ ಪ್ರಕರಣದಲ್ಲಿ ಒಟ್ಟು 7 ಜನ ಸಾಕ್ಷಿಗಳು ಮೃತಪಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಅಸಹಜ ಸಾವಾಗಿದೆ ಹಾಗೂ ಅದರ ಬಗ್ಗೆ ಯಾವುದೇ ಕೂಡ ತನಿಖೆ ನಡೆಸಿಲ್ಲ ಅಂತಾನೆ ಹೇಳ್ಬೋದು. ಸೌಜನ್ಯ ಪ್ರಕರಣದಲ್ಲಿ ಒಟ್ಟು 7 ಮಂದಿ ಅಸಹಜ ಸಾವು ಯಾವುದೆಂದರೆ ವಾರಿಜ ಆಚಾರ್ತಿ, ರವಿ ಪೂಜಾರಿ, ದಿನೇಶ್ ಗೌಡ, ಹರೀಶ್ ಮಡಿವಾಳ, ಗೋಪಾಲಕೃಷ್ಣ ಗೌಡ, ಡಾಕ್ಟರ್ ಆದಮ್ ಮತ್ತು ಪ್ರಶಾಂತ್ ಜೈನ್ ಅಂತಾನೆ ಹೇಳ್ಬೋದು. ಈ 7 ಜನರ ಸಾವಿನ ಬಗ್ಗೆ ಯಾವುದೇ ತನಿಖೆ ನಡೆದಿಲ್ಲ ಹಾಗೂ ಸೌಜನ್ಯ ಹೋರಾಟಗಾರರಾದ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ನೇರವಾಗಿ ಆರೋಪ ಮಾಡುತ್ತಿದ್ದಾರೆ, ಇದರಲ್ಲಿ ಇವೆಲ್ಲವೂ ಒಂದು ಅಸಹಜ ಸಾವು ಎಂದು. ಆದರೂ ಕೂಡ ಯಾರೂ ಇದರ ಬಗ್ಗೆ ಸರಿಯಾಗಿ ಯಾವ ಪೊಲೀಸ್ ಇಲಾಖೆಯು ಕೂಡ ಸರಿಯಾದ ತನಿಖೆಯನ್ನು ನಡೆಸುತ್ತಿಲ್ಲ ಅಂತಾನೆ ಹೇಳ್ಬೋದು. ಈ ವಾರಿಜ ಆಚಾರ್ತಿ ಅನ್ನೋರು ಈ ಸಿರಿಗೌರಿ ಅವರು ಮೇಡಮ್ ಅವರ ತಂಡ ಈ CBID ತನಿಖೆ ನಡೆಸಿದ ಸಮಯದಲ್ಲಿ ವಾರಿಜ ಆಚಾರ್ತಿ ಅನ್ನೋರು ತೀರ್ಕೊಳ್ತಾರೆ ಅಸಹಜವಾಗಿ. ಅವರು ಹೇಗೆ ತೀರ್ಕೊಳ್ತಾರೆ ಅಂತ ಹೇಳಿದ್ರೆ, ಈ ಸೌಜನ್ಯ ಪ್ರಕರಣದ ಸುದ್ದಿ TV9ನಲ್ಲಿ ಬಂದಿರುತ್ತೆ 2013ರಲ್ಲಿ, ಅದನ್ನು ನೋಡಿರ್ತಾರೆ. ಹಾಗೂ ಸೌಜನ್ಯಗಳನ್ನು ಕಿಡ್ನಾಪ್ ಮಾಡಿದ್ದನ್ನು ಕೂಡ ಈ ವಾರಿಜ ಆಚಾರ್ತಿ ನೋಡಿರ್ತಾರೆ. ಅದನ್ನು ಎಲ್ಲ ಕಡೆ ಹೇಳ್ತಾ ಬಂದಿರುವಾಗ ಅದನ್ನು ಗಮನಿಸಿ ಯಾವಾಗ ಸಿರಿಗೌರಿ ಅವರ ನೇತೃತ್ವದ CID ತಂಡ ಬರ್ತದೆಯೋ ತನಿಖೆಗೆ, ಆ ಸಮಯದಲ್ಲಿಯೇ ವಾರಿಜ ಆಚಾರ್ತಿ ಅವರ ಹತ್ಯೆ ಆಗ್ತದೆ ಅಂತಾನೆ ಹೇಳ್ಬೋದು. ಹಾಗೆ ರವಿ ಪೂಜಾರಿ ಅನ್ನೋನು ಕೂಡ ಒಂದು ರವಿ ಪೂಜಾರಿ ಅನ್ನೋನು ಕೂಡ ಒಂದು ಕೋಣೆಯಲ್ಲಿ ಮೃತಪಡ್ತಾನೆ, ಅಸಹಜವಾಗಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಅಂತೇಳಿ ಬಿಂಬಿಸಲಾಗ್ತದೆ. ಹಾಗೂ ಗೋಪಾಲಕೃಷ್ಣ ಗೌಡ ಕೂಡ ತೀವ್ರ ಅಸ್ವಸ್ಥಗೊಂಡು ಮೃತನಾಗ್ತಾನೆ ಅಂತಾನೆ ಹೇಳ್ಬೋದು. ಮತ್ತೆ ದಿನೇಶ್ ಗೌಡ ಅನ್ನೋನಿಗೆ ಒಂದು ಆಕ್ಸಿಡೆಂಟ್ ಮಾಡಿ ಆತನನ್ನು ಹತ್ಯೆ ಮಾಡಲಾಯಿತು. ಅದರ ಬಗ್ಗೆಯೂ ಕೂಡ ಯಾವುದೇ ತನಿಖೆ ಇದುವರೆಗೂ ನಡೆದಿಲ್ಲ. ಕೇವಲ 34 ದಿನದ ಅಂತರದಲ್ಲಿ ಒಟ್ಟು 3-4 ಜನ ಸಾಕ್ಷಿಗಳು ಮೃತ ಹೊಂದ್ತಾರೆ ಅಂತಾನೆ ಹೇಳ್ಬೋದು. ಈ ಹರೀಶ್ ಮಡಿವಾಳ ಅನ್ನೋನು ಸಹ ಈ ಸಂತೋಷ್ ರಾವ್ನ ಸೌಜನ್ಯನ ನೋಡಿದ್ದೆ ಅಂತೇಳಿ ಒಂದು ಸುಳ್ಳು ಸಾಕ್ಷಿ ಹೇಳಿರ್ತಾನೆ. ಆತನು ಕೂಡ 2021ರಲ್ಲಿ ರಸ್ತೆ ಅಪಘಾತದಲ್ಲಿ ಮೃತಪಡ್ತಾನೆ. ಇದರ ಬಗ್ಗೆಯೂ ಕೂಡ ಯಾರೂ ಧ್ವನಿ ಎತ್ತೋದಿಲ್ಲ ಹಾಗೂ ಇದರ ಬಗ್ಗೆ ಯಾವುದೇ ತನಿಖೆ ಕೂಡ ನಡೆದಿಲ್ಲ ಅಂತಾನೆ ಹೇಳ್ಬೋದು. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೇಳಿದ ಹಾಗೆ ಈಗ ಪ್ರಶಾಂತ್ ಜೈನ್ ಅನ್ನೋನು ಕೂಡ ಒಂದು ಸೌಜನ್ಯ ಪ್ರಕರಣದಲ್ಲಿ ಸಾಕ್ಷಿ ಅಂತಾನೆ ಹೇಳ್ತಾರೆ. ಆತನ ಸೌಜನ್ಯನನ್ನು ಕಿಡ್ನಾಪ್ ಮಾಡುವ ಸಮಯದಲ್ಲಿ ನೋಡಿದ್ದ ಆತನ ಬಗ್ಗೆಯೂ ಕೂಡ ಯಾವುದೇ ತನಿಖೆ ನಡೆದಿಲ್ಲ. ಆತನು ಕೂಡ ಅಸಹಜ ಸಾವಾಗಿದೆ. ಹಾಗೂ ಡಾಕ್ಟರ್ ಆದಮ್ ಸೌಜನ್ಯ ಪ್ರಕರಣದ ಪೋಸ್ಟ್ ಮಾರ್ಟಮ್ ಮಾಡಿದ ಅಧಿಕಾರಿ ಡಾಕ್ಟರ್ ಆದಮ್ ಅವರ ಬಗ್ಗೆನೂ ಕೂಡ ಯಾವುದೇ ತನಿಖೆ ಇದುವರೆಗೂ ನಡೆದಿಲ್ಲ. ಅವರು ಒಂದು ಆ ತನಿಖೆಯಲ್ಲಿ ಲೋಪದೋಷ ಕಂಡು ಬಂದಿದೆ ಅಂತೇಳಿ ನ್ಯಾಯಾಲಯವು ಕೂಡ ತೀರ್ಮಾನ ಪಟ್ಟಿತ್ತು. ಅದನ್ನು ಕೂಡ ಯಾವುದೇ ತನಿಖೆ ನಡೆಸಿಲ್ಲ ಅಂತಾನೆ ಹೇಳ್ಬೋದು.